ದಿನಾಂಕ ಇಪ್ಪತ್ತೆರಡನೇ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರದಂದು ಸಾಯಂಕಾಲ ಏಳು ಗಂಟೆಗೆ ಜರುಗಿದ ಕಾರ್ಯಕ್ರಮದ ನೇತೃತ್ವವನ್ನು ಮಂಠಾಳ್ ಚೌಕಿ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಶ್ರೀ ದತ್ತಾತ್ರೇಯ ಸಿ ಪಾಟೀಲ್ ರೇವೂರ್, ವೀರಶೈವ ಸಮಾಜ ಜಿಲ್ಲಾ ಘಟಕ ಕಲಬುರಗಿಯ ಅಧ್ಯಕ್ಷರಾದ ಶ್ರೀ ಅರುಣಕುಮಾರ್ ಪಾಟೀಲ್, ಕೆಸಿಸಿಎ ಕಲಬುರಗಿಯ ಉಪಾಧ್ಯಕ್ಷರಾದ ಶ್ರೀ ಶರಣು ಪಪ್ಪ, ಎಪಿಎಂಸಿ ಕಲಬುರಗಿಯ ಮಾಜಿ ಉಪಾಧ್ಯಕ್ಷರಾದ ಶ್ರೀ ರಾಜ್ಕುಮಾರ್ ಕೋಟೆ, ಪ್ರತಿಭಾ ಸ್ಕೂಲ್ ಗಂಜ್ ಕಲಬುರಗಿಯ ಅಧ್ಯಕ್ಷರಾದ ಶ್ರೀ ಸಂಗಮೇಶ್ ಇನಾಮದಾರ್, ಕಲಬುರಗಿಯ ವಕೀಲರಾದ ಈಶ್ವರ ಬಾಳಿ, ಶ್ರೀ ವಿನೋದ್ ಕುಮಾರ್ ಜನವರಿ, ಕಲಬುರಗಿ ನ್ಯಾಯಾಲಯದ ಎಡಿಜಿಪಿ ಶ್ರೀ ಅಮರ್ ಪಾಟೀಲ್ ಕೊರಳ್ಳಿ, ಜಿಲ್ಲಾ ನ್ಯಾಯವಾದಿಗಳ ಸಂಘ ಕಲಬುರಗಿಯ ಅಧ್ಯಕ್ಷರಾದ ಶ್ರೀ ಗುಪ್ತಲಿಂಗ್ ಎಸ್ ಪಾಟೀಲ್, ಕಲಬುರಗಿಯ ವಕೀಲರಾದ ಶಿವಕುಮಾರ ಸೀರಿ, ಶ್ರೀ ಗಂಗಾಧರ್ ಮುನಳ್ಳಿ, ಖ್ಯಾತ ವಕೀಲರುಗಳಾದ ಶ್ರೀ ದಿಗಂಬರ್ ನಾಯಕ್ ಹಾಗೂ ಶ್ರೀ ಚಂದ್ರಶೇಖರ್ ಸಾಹು ಆಗಮಿಸಿದ್ದರು.
ಕೂಡ ಅತ್ಯಂತ ಸಂತೋಷದಿಂದ ನಗ್ತಾ ಇದ್ರು. ಇಂಥ ಒಂದು ನೆಮ್ಮದಿ ಇವತ್ತು ನಿಮಗೆ ಏನು ಕೋಟಿ ರೂಪಾಯಿ ಕೊಟ್ಟರೂ ಸಿಗೋದಿಲ್ಲ. ಇಂಥ ಪವಿತ್ರವಾಗಿರ್ತಕ್ಕಂಥ ಈ ಮಠದಲ್ಲಿ ಮನುಷ್ಯನಿಗೆ ಇವತ್ತು ಎಲ್ಲ ಸಿಗ್ತಾ ಇದೆ. ಇವತ್ತು ಜೀವನದಲ್ಲಿ ನಿಮಗೆ ಏನು ಬೇಕೋ ಎಲ್ಲ ಸಿಗ್ತಾ ಇದೆ, ಆದರೆ ನೆಮ್ಮದಿ ಮಾತ್ರ ನಮಗೆ ಸಿಗ್ತಾ ಇಲ್ಲ ಇವತ್ತು. ಇವತ್ತು ಈ ಒಂದು ನಮ್ಮ Chawadapuri ಪೂಜ್ಯರು ಸುಮಾರು ಹದಿನೇಳು ದಿನಗಳವರೆಗೆ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಇದು ಅತ್ಯಂತ ಬೃಹತ್ ಕಾರ್ಯಕ್ರಮ ಆಗಿದ್ದು, ಇದು ಸುಮಾರು ಈಗ ನೋಡಿ ಶರಣಬಸವೇಶ್ವರ ದಾಸೋಹ ಒಂದು ಜಾಗದಲ್ಲಿ ಸುಮಾರು ಹತ್ತು ಹದಿನಾಲ್ಕು ಸಾವಿರ ಹನ್ನೊಂದು ಸಾವಿರ ತಾಯಂದರಿಗೆ ಇವತ್ತು ಉಡಿ ತುಂಬುವ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನನಗನ್ಸುತ್ತೆ ಅಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನರು ಇವತ್ತು ಭಕ್ತರು ಅಲ್ಲಿ ಸೇರ್ತಾರೆ. ಅಂಥ ಒಂದು ರಮಣೀಯ ದೃಶ್ಯ ನಮಗೆ ನೋಡ್ಲಿಕ್ಕೂ ಕೂಡ ಎಲ್ಲಿ ಸಿಗೋದಿಲ್ಲ. ಅಂಥ ಕಾರ್ಯಕ್ರಮ ಆಯೋಜನೆ ಇವತ್ತು ನಮ್ಮ ಪೂಜ್ಯರು ಮಾಡ್ತಾ ಇದ್ದಾರೆ. ಅವರಿಗೆ ಆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಕ್ತರ ಸೇವೆ ಮಾಡುವ ಶಕ್ತಿ ನೀಡಲಿ ಅಂತೇಳಿ ನಾನು.
ಈ ವರ್ಷವೂ ಕೂಡ ಪೂಜ್ಯರು ನಮಗೆ ಈ ಒಂದು ಭಾಗ್ಯ ಕಲ್ಪಿಸಿಕೊಟ್ಟಿದ್ದಾರೆ ತಮ್ಮೆಲ್ಲರನ್ನು ಭೇಟಿಯಾಗಕ್ಕೆ. ಪ್ರತಿ ವರ್ಷವೂ ನಾವು ಈ ಒಂದು ಏನು ಪುರಾಣ ಪ್ರವಚನದ ಒಂದು ಸಮಯದಲ್ಲಿ ನಮ್ಗೆ ಕರೆದು ಸನ್ಮಾನ ಮಾಡ್ತಾರೆ, ಯಾವತ್ತೂ ಮರ್ತಿಲ್ಲ ಅಪ್ಪವರು. ಮತ್ತು ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ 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 ಜಾಗ ಸಾಲ್ತಾ ಇಲ್ಲ ಇಲ್ಲಿ, ಅಷ್ಟು ಒಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಬರ್ತಾ ಇದ್ದೀರಿ. ಈಗ ತಾನೇ ನಮ್ಮ ಸೋದರನಾದಂಥ ಅರುಣ್ ಪಾಟೀಲ್ ಹೇಳಿದ್ರು, ಇವತ್ತಿನ ದಿನದಾಗ ಬರೀ ಎಲ್ಲರೂ ಈ ಸಮಯದಲ್ಲಿ ಸಾಕಷ್ಟು ಸೀರಿಯಲ್ಗಳು ಬರ್ತಾ ಇರ್ತವೆ. ಆ ಎಲ್ಲ ಸೀರಿಯಲ್ಗಳು ನೋಡೋದು ಬಿಟ್ಟು ಕೇಸಿಂದ ಇವತ್ತಿನ ದಿವಸ ತಾವೆಲ್ಲರೂ ಇಲ್ಲಿ ತಮ್ಮ ಮಕ್ಕಳೊಂದಿಗೆ ಏನು ತಾವು ಈ ಪ್ರವಾ ಪ್ರವಚನ ಪುರಾಣವನ್ನು ಕೇಳ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ವಂದನೆಗಳು ಹೇಳ್ತಾ, ಈ ಒಂದು ಸಂಸ್ಕಾರ ನಮ್ಮ ಬಾಳಿನಲ್ಲಿ ಮುಂದೆ ಬರೋ ನಮ್ಮ ಈ ದೇಶದ ಏನು ಬೆನ್ನೆಲುಬಾಗಿರುವಂಥ ನಮ್ಮ ಮಕ್ಕಳು, ಅವರಿಗೆ ಒಂದು ಒಳ್ಳೆಯ ಸಂಸ್ಕಾರ ತಾವು ಕೊಡಬೇಕು. ಮತ್ತು ಈ ಒಂದು ಮಠ ಬಹಳಷ್ಟು ಒಂದು ಒಳ್ಳೆಯ ಕೆಲಸಗಳನ್ನು ಸಮಾಜದಲ್ಲಿ ಮಾಡ್ತಾ ಇದೆ. ಸಣ್ಣ ವಯಸ್ಸಿನಲ್ಲಿ ನಮ್ಮ ಪೂಜ್ಯರು ಬಹಳಷ್ಟು ಒಂದು ಆಕಾಶಕ್ಕೇರುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಈ ನಮ್ಮ ಸಮಾಜಕ್ಕಾಗಿ. ಭವ್ಯವಾದ ಒಂದು ಮೂರ್ತಿ ಪ್ರತಿಷ್ಠಾನ ಮಾಡಿ ಮತ್ತು ಬರುವಂಥ ದಿನಗಳಲ್ಲಿ ಏನು ಒಂದು ತಾಯಂದಿರಿಗೆಲ್ಲ ಹನ್ನೊಂದು ಸಾವಿರ ತಾಯಂದಿರಿಗೇನು ಉಡಿ ತುಂಬೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಅದು ನೋಡ್ಲಿಕ್ಕೆ ಬಹಳ ಸುಂದರ ಅನಿಸುತ್ತೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ನಾವು ಕೂಡ ಒಂದು ದಿವಸ ಬರ್ತೀವಿ. ಇವತ್ತಿನ ದಿವಸ ಪೂಜ್ಯರು ನಮ್ಗೆ ಇಲ್ಲಿ ಕರೆದು ಸನ್ಮಾನ ಮಾಡಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಿದ್ರೆ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದ ಹೇಳ್ತಾನೆ. ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಶರಣು ಶರಣಾರ್ಥಿಗಳು.
ಪೂಜ್ಯರು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ಭಾಳ ಭಾಳ ವಿಚ ಭಾಳ ಸತ್ಯವಂಥದ್ದು. ಯಾಕಂದರೆ ಗ್ರಾಮೀಣ ಭಾಗದಲ್ಲಿ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ, ಭಾವೈಕ್ಯ ಎಂಬುದು ಭಾಳ ಮರೆತು ಹೋಗುವಂಥ ಪರಿಸ್ಥಿತಿ ಇದೆ. ಸಿಟಿಯಲ್ಲಿ ಕೂಡ ಅದೇ ರೀತಿ ಇದೆ. ಅಂಥ ಸಮಯದಲ್ಲಿ ಪೂಜ್ಯ ಗುರುಗಳು ನಮ್ಮ ನಿಮ್ಮೆಲ್ಲರನ್ನು ಒಂದು ಮಾಡಿಸು ಒಂದು ಮಾಡಿಸುವ ಸಲುವಾಗಿ, ಎಲ್ಲರನ್ನು ಕೂಡಿಸುವ ಸಲುವಾಗಿ ಈ ಸಮ್ಮೇಳನವನ್ನು, ಈ ಈ ಪ್ರವಚನವನ್ನು ಹಮ್ಮಿಕೊಂಡು ಪ್ರವಚನದ ಮೂಲಕ ತಮ್ಮೆಲ್ಲರನ್ನು ದೈವಭಕ್ತಿ ಕಡೆ ಹೋಲಿಸಿ ನಮ್ಮ ಭಾರತ ಸಂಸ್ಕೃತಿಯನ್ನು ಉಳಿಸಲು ಏನು ಪ್ರಯತ್ನ ಪಡುತ್ತಿದ್ದಾರೋ ಅದಕ್ಕೆಲ್ಲರೂ ನಾವು ಭಾಳ ಹೆಮ್ಮೆ ಪಡಬೇಕಾಗಿದೆ. ಇಂದಿನ ಕಾಲದಲ್ಲಿ ಎಲ್ಲ ಸಿಟಿಯಲ್ಲಿ ಸಹ ಧಾರಾವಾಹಿ ಮತ್ತು ಟಿ ವಿ ಮಾಧ್ಯಮಗಳಲ್ಲಿ ಎಲ್ಲ ನೋಡ್ತಿದ್ದೆವು. ಆ ಆ ನೋಡುವ ರೀತಿಯೇ ಬೇರೆ. ಇಲ್ಲಿ ಸಂ ಇಲ್ಲಿ ಸಂಗಮ ರೀತಿಯಲ್ಲಿ ಕೂಡಲ ಸಂಗಮದಲ್ಲಿ ಹ್ಯಾಂಗೆ ನಡೀತಾರ ಆ ರೀತಿ ಮುತ್ಯವರು ಎಲ್ಲ ಹೆಣ್ಣು ಮಕ್ಕಳನ್ನು ತಾಯಿಯಂದಿರನ್ನು ಒಂದೇ ಮಠದಲ್ಲಿ ಸೇರಿಸಿ ಈ ಭಾರತ ಸಂಸ್ಕೃತಿಯನ್ನು ಇನ್ನಷ್ಟು ಜಾಗೃತಿ ಮಾಡಲು, ನಮ್ಮ ನಿಮ್ಮೆಲ್ಲರನ್ನು ಇನ್ನಷ್ಟು ಸಂಸ್ಕೃತಿ ಉಳಿಸಲು ಮತ್ತು ಮಾನವತೆ ಕಡೆಗೆ ನಡೆದುಕೊಂಡು ಹೋಗಲು, ಒಬ್ಬರೊಬ್ಬರನ್ನು ಪ್ರೀತಿಯಿಂದ ನೋಡಲು ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಪ್ರವಚನದ ಮೂಲಕ ನಮ್ಮ ನಿಮ್ಮ ಎಲ್ಲ ಮನ ಪರ್ ಮನ ಪರಿವರ್ತನೆ ಮಾಡಲು ಪ್ರಯತ್ನ ಮಾಡ್ತಿದ್ದಾರೆ. ಗುರುಗಳ ಮಾತು ಕೇಳಿ ನಾವು ಎಲ್ಲರೂ ಪುನೀತರಾಗಬೇಕು. ಏಕೆಂದರೆ ಗುರುಗಳು ನಮ್ಮ ಗುರಿ, ಗುರಿ ಇದ್ದ ಕಡೆ ಗುರು ಗುರಿ ಇರಬೇಕು, ಹಿಂದೆ ಗುರು ಇರಬೇಕಂತ. ಅದಕ್ಕಾಗಿ ನಮಗೆ ಎಲ್ಲ ಗುರಿ ಇದೆ, ಹಿಂದೆ ಗುರು ಇದ್ದಾರೆ. ಅದಕ್ಕಾಗಿ ಇಂಥ ಗುರುವನ್ನು ಪಡೆದು ನಾವಿನ್ನೆಲ್ಲರೂ ಧನ್ಯವಾಗಿದ್ದೇವೆ. ಅದಕ್ಕಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ನಮ್ಮ ನಮ್ಮನ್ನು ನಮ್ಮನ್ನು ಕರೆಸಿ ಸನ್ಮಾನಿಸಿ ಎಲ್ಲ ಎರಡು ಮಾತನಾಡೋದಕ್ಕೂ ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಪ್ಪೋರು ಸಂಕಲ್ಪ ಮಾಡಿ ಯಾವ ರೀತಿ ಈ ಕಾರ್ಯಕ್ರಮವನ್ನು ಪೂಜ್ಯರ ನೇತೃತ್ವದಲ್ಲಿ ನಡೀತಾ ಇದೆ ಅಂತಂದರೆ, ಇಡೀ ವಿಶ್ವದಲ್ಲಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಡೀ ವಿಶ್ವದ ಗಮನ ಎಲ್ಲಿದೆ ಅಂತಂದರೆ ಪ್ರಯಾಗರಾಜದಲ್ಲಿ ನಡೆಯುವಂಥ ಮಹಾಕುಂಭ ಮೇಳದ ಮೇಲೆ ಇಡೀ ವಿಶ್ವದ ಜನರ ಕಣ್ಣು ಇದೆ. ಅದೇ ರೀತಿ ನಮ್ಮ ಕಲಬುರಗಿಯಲ್ಲಿ ಮಹಾಕುಂಭ ಮೇಳ ಎಲ್ಲಾದರೂ ನಡೀತಾ ಇದ್ರೆ ಅದು ಪೂಜ್ಯರ ಸಾನ್ನಿಧ್ಯದಲ್ಲಿ ಇವತ್ತು ಅದೇ ಮಾದರಿಯಾಗಿ ಇವತ್ತು ಮಹಾಕುಂಭ ಮೇಳನೂ ಕೂಡ ನಮ್ಮ ಕಲಬುರಗಿ ನಗರದಲ್ಲಿ ಇವತ್ತಿನ ದಿವಸ ಪೂಜ್ಯರ ನೇತೃತ್ವದಲ್ಲಿ ನಡೀತಾ ಇರುವಂಥದ್ದು ಅಂತಂದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಏಳನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಹನ್ನೊಂದು ಸಾವಿರ ತಾಯಂದಿರನ್ನ ಇವತ್ತು ಅವರಿಗೆ ಉಡಿಯ ತುಂಬುವಂಥ ಒಂದು ಕಾರ್ಯಕ್ರಮ. ಪೂಜ್ಯರು ಅದಕ್ಕೆ ಹೆಸರು ಕೂಡ ಯಾವ ರೀತಿ ಇಟ್ಟಿದ್ದಾರೆ ಅಂತಂದ್ರೆ ಶಿವಶಕ್ತಿ ಸಂಗಮ ಅಂತ ಹೇಳಿ. ಪ್ರಯಾಗರಾಜದಲ್ಲಿ ಇರುವಂಥ ಮಹಾಕುಂಭದಲ್ಲೂ ಕೂಡ ನಮಗೆ ನಮಗೆ ಪೂರ್ವಜನ್ಮದ ನಮಗೆ ಪುಣ್ಯ ದೊರಕಬೇಕು, ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳಿ ಆ ಸಂಗಮ ನದಿಯಲ್ಲಿ ಇವತ್ತು ಜನರು ಸ್ನಾನವನ್ನು ಮಾಡುವಂಥದ್ದು ಮಹಾಕುಂಭ ಮೇಳದಲ್ಲಿ ನಡೀತಾ ಇದೆ. ಅದೇ ರೀತಿಯಲ್ಲಿ ಪೂಜ್ಯರ ಸಂಕಲ್ಪದಂತೆ ನಮ್ಮ ಕಲಬುರಗಿಯಲ್ಲೂ ಕೂಡ ಈ ಹನ್ನೊಂದು ಸಾವಿರ ಮುತ್ತೈದೆಯರ ಕಾರ್ಯಕ್ರಮಕ್ಕೆ ಬಂದ್ರೆ ಈ ಶಿವಶಕ್ತಿ ಸಂಗಮದಲ್ಲಿ ನಾವು ಯಾವ ರೀತಿ ಕುಂಭಮೇಳದಲ್ಲಿ ಸಂಗಮ ನದಿಯಲ್ಲಿ ಇವತ್ತು ನಾವು ಸ್ನಾನ ಮಾಡಿ ಪುಣ್ಯವನ್ನ ಗಳಿಸ್ತಾ ಇದ್ದೇವೆ, ಅದೇ ಮಾದರಿಯಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ಳೋದ್ರ ಮುಖಾಂತರ ನಮಗೆ ಪುಣ್ಯವನ್ನ ಸಿಗುವಂಥದ್ದು ಆಗ್ತಾ ಇದೆ ಅಂತಂದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ವಿಶೇಷವಾಗಿ ಪೂಜ್ಯರು ಯಾರಿಗೂ ಕೂಡ ಯಾವತ್ತೂ ಏನೂ ಬೇಡದವರಲ್ಲ. ಅವರು ವೈಯಕ್ತಿಕವಾಗಿ ಯಾರದಿಂದನೂ ಕೂಡ ಏನೇ ಸಹಕಾರ ಪಡೆಯುವಂಥದ್ದು ಇಲ್ಲಿವರೆಗೂ ಕೂಡ ಮಾಡಿಲ್ಲ. ಮಠ ನೋಡಿದ್ರೆ ಅಪರೇ ಇದು ಕಲಬುರಗಿ ಕಡೆಯಲ್ಲ, ಇದು ಮಠ ನೋಡಿದ್ರೆ ನಮಗೆ ನೀವು ಉತ್ತರ ಭಾರತದಲ್ಲಿ ಯಾವ ರೀತಿ ಮಠಗಳಿರ್ತವೆ, ದೇವಸ್ಥಾನ ಇರ್ತವೆ, ಅದೇ ಮಾದರಿಯಲ್ಲಿ ಇವತ್ತಿನ ದಿವಸ ನಮ್ಮ ಮಠವನ್ನು ಕೂಡ ತಾವು ನಿರ್ಮಾಣ ಮಾಡಿರುವಂಥದ್ದು. ಅಂದ್ರೆ ಅಪ್ಪೋರ ಸಂಕಲ್ಪ ಹೆಂಗಿದೆ ಅಂತಂದ್ರೆ ಆ ಭಗವಂತನೇ ಇವತ್ತು ಕೂಡಿಸ್ಕೊಟ್ಟಿದ್ದಾನೆ. ಈ ತಾರೀಕು ಅಪ್ಪೋರು ನನಗನ್ಸುತ್ತೆ ಇದು ತೆಗೆದಾಗ ಮಠನೂ ಕೂಡ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಮಹಾಕುಂಭ ಮೇಳ ಇರುತ್ತೆ ಅಂತ ಹೇಳಿ ನಮ್ಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ.
ಆದರೆ ಅಪ್ಪೋರ ಸಂಕಲ್ಪ ಎಷ್ಟು ಪರಿಶುದ್ಧವಾಗಿದೆ ಅಂತಂದರೆ ಆ ಭಗವಂತನೇ ಮೆಚ್ಚಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಆಗ್ತಾ ಇರುವಂಥದ್ದು. ಪರಮ ಪೂಜ್ಯರ ನೇತೃತ್ವದಲ್ಲಿ ಬಹಳ ವೈಭವವಾಗಿ ಕಲಬುರಗಿಯಲ್ಲಿ ಒಂದು ಅತ್ಯಂತ ಸುಂದರವಾಗಿರುವಂಥ ಮಠವನ್ನು ಇವತ್ತಿನ ದಿವಸ ನಿರ್ಮಾಣ ಮಾಡಿ ಇದರ ಒಂದು ಲೋಕಾರ್ಪಣೆ, ಶಾಂತವೀರ ಶಿವಾಚಾರ್ಯರ ಏನು ನಲವತ್ತ್ಮೂರನೇ ಪುಣ್ಯಸ್ಮರಣೆ ಜೊತೆಯಲ್ಲಿ ಅವರ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ. ನಾವೆಲ್ಲರೂ ಕೂಡ ಅಪ್ಪೋರಿಗಂತರೂ ನಾವು ಅಪ್ಪೋರು ಯಾರಿಗೂ ಕೂಡ ಭಕ್ತರಿಗೆ ಯಾವತ್ತೂ ಏನೂ ಬೇಡಿಲ್ಲ. ಆದರೆ ನಾವು ಭಕ್ತರು ಯಾವ ರೀತಿ ಶಾಂತವೀರ ಶಿವಾಚಾರ್ಯರು ನೂರು ವರ್ಷ ಬದುಕಿ ಇವತ್ತು ಭಕ್ತರಿಗೆ ಉದ್ಧಾರ ಮಾಡಿದ್ರು, ಅದೇ ಮಾದರಿಯಲ್ಲಿ ನಮ್ಮ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು ಕೂಡ ಆ ಭಗವಂತದಲ್ಲಿ ನಾವು ಎಲ್ಲ ಭಕ್ತರು ಸೇರಿ ಪ್ರಾರ್ಥನೆಯನ್ನ ಮಾಡಿ ಅವರಿಗೂ ಕೂಡ ಶತಾಯುಷಿಯಾಗಿ ಬದುಕಿ ನಮ್ಮ ಭಕ್ತರಿಗೆ ಉದ್ಧಾರ ಮಾಡುವಂಥ ಕೆಲಸ ಪರಮ ಪೂಜ್ಯರ ನೇತೃತ್ವದಲ್ಲಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪೂಜ್ಯರಲ್ಲಿ ಮತ್ತು ನಮ್ಮೆಲ್ಲರಲ್ಲಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ಹೇಳಿದ ಹಾಗೆ ಇವತ್ತಿನ ದಿನ ನಾವೆಲ್ಲ ಮಾಧ್ಯಮದಲ್ಲಿ ಮುಳುಗಿ ಬಿಟ್ಟಿದ್ದೇವೆ. ಆ ಮಾಧ್ಯಮವನ್ನು ದೂರ ಮಾಡಿ ಒಂದು ಆಧ್ಯಾತ್ಮದವನ್ನು ಕ್ರಾಂತಿಯನ್ನು ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ರಾಜಶೇಖರಪ್ಪವ್ರು ಮಾಡ್ತಾ ಇದ್ದಾರೆ. ಆ ಆಧ್ಯಾತ್ಮದ ಕ್ರಾಂತಿಯಲ್ಲಿ ಎಲ್ಲ ತಾಯಂದಿರು ಇವತ್ತಿನ ದಿನ ನಮ್ಮ ದೇಶದ ಸಂಸ್ಕೃತಿ ಬಹಳಷ್ಟು ಜನ ಹೇಳಕತ್ತಾರ, ಕುಂಭಮೇಳದಲ್ಲಿ ಉಳಿದೈತಿ ಅಂತ ಹೇಳ್ತಾರೆ. ಆದ್ರೆ ಕುಂಭಮೇಳದಲ್ಲಿ ಉಳಿದೈತಿ ಅಂತಕ್ಕಿಂತ ಹೇಳೋದಕ್ಕಿಂತ ಮುಂಚೆವಾಗಿ ಇಂಥ ಮಠಮಾನ್ಯಗಳು ಸಾಧನೆ, ಇಂಥ ಮಠಮಾನ್ಯಗಳ ಕಾರ್ಯ ಏನು ಮಾಡ್ತಾ ಇದ್ದಾವಲ್ಲ, ಇಂಥದ್ರಲ್ಲಿ ನಮ್ಮ ದೇಶದ ಸಂಸ್ಕೃತಿ ಅಡಗಿದೆ ಅಂತ ಹೇಳಿದರೆ ಎರಡು ಮಾತು ತಪ್ಪಿಲ್ಲ ಅನ್ನಬಹುದು. ಅಂಥ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ ಎಲ್ಲ ತಾಯಂದಿರಲ್ಲಿ, ಹಿರಿಯರಲ್ಲಿ, ಮುದ್ದು ಮಕ್ಕಳಲ್ಲಿ ನಿಮ್ಮ ಅಂತರಾತ್ಮದಲ್ಲಿರುವ ಚಿಜ್ಯೋತಿಗೆ ಶರಣು ಶ್ರೀ ಶರಣಾರ್ಥಿ. ಬಹಳಷ್ಟು ಸುಂದರವಾಗಿರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಡೆ ಈ ಥರ ನಡೀತೈತೆ ಅಂಥೇಳಿ ನನಗೆ ಆರು ತಿಂಗಳ ಮುಂಚೆನೇ ಅಪ್ಪವ್ರು ಹೇಳಿದರು. ಆದ್ರೆ ನಾನು ಅಂದ್ಕೊಂಡಿದ್ದೆ ಅಪ್ಪವರು ಏಳಿಲ್ಲ ಆರಿಲ್ಲ ಏಳನೇ ತಾರೀಕು ನನಗೆ ಹೇಳ್ತಾರನಂತ ಅಂದ್ಕೊಂಡಿದ್ದೆ. ಅದು ಭಾಳಷ್ಟು ಖುಷಿ ಏನಂದ್ರೆ ಶರಣ ಬಸವೇಶ್ವರ ಪುರಾಣ ಪ್ರಾರಂಭವಾಗದ ಎರಡು ದಿನದಲ್ಲೇ ನನಗೆ ಅಪ್ಪವ್ರು ಬರಬೇಕಂತ ಹೇಳಿ ಹೇಳಿದ್ದಾರೆ. ಭಾಳಷ್ಟು ಖುಷಿ ಆಗುತ್ತೆ. ಯಾಕಪ್ಪ ಅಂದ್ರೆ ಸುಮಾರು ಹನ್ನೊಂದು ಸಾವಿರ ಜನಗಳಿಗೆ ಮುತ್ತೈದೆಯನ್ನು ತುಂಬುವಂಥ ಕಾರ್ಯ ನಮ್ಮ ಕಲ್ಯಾಣ ನಾಡಿನಲ್ಲಿ ಅಲ್ಲ, ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ. ಅಂಥ ಕಾರ್ಯವನ್ನು ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ರಾಜಶೇಖರ ಶಿವಾಚಾರ್ಯರು ಮಾಡ್ತಾ ಇದ್ದಾರೆ ಅಂಥೇಳಿ ಈ ಸಂದರ್ಭದಲ್ಲಿ ಭಾಳಷ್ಟು ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ನಮ್ಮ ಜೀವನದಲ್ಲಿ ನಮಗೆ ತಾಯಿ ಹೇಗೆ ಮುಖ್ಯನೋ, ತಂದೆ ಹೇಗೆ ಮುಖ್ಯನೋ, ಹಾಗೆ ಗುರು ಬಹಳಷ್ಟು ನಮ್ಮ ಜೀವನದಲ್ಲಿ ಮುಖ್ಯ ಆಗ್ತಾನೆ. ನಾವು ಶಾಲೆ ಕಲಿಯೋ ಸಂದರ್ಭದಲ್ಲಿ ಅನೇಕ ನಮ್ಮ ಶಿಕ್ಷಕರು ನಮಗೆ ತಿದ್ದಿ ತೀಡಿ ಪಾಠವನ್ನು ಹೇಳಿದಾಗ ನಾವು ಎಷ್ಟೋ ಒಂದು ಸುಧಾರಣೆಯನ್ನು ಆಗುತ್ತೇವೆ ನಮ್ಮ ಜೀವನದಲ್ಲಿ. ಅದೇ ರೀತಿಯಾಗಿ ಮತ್ತಷ್ಟು ನಮ್ಮ ಜೀವನ ಮತ್ತಷ್ಟು ನಮ್ಮ ಜೀವನವನ್ನು ಸುಧಾರಣೆ ಆಗಬೇಕಂದ್ರೆ ಇಂಥ ಒಂದು ಗುರುಗಳ ಪಾವನ ಸಾನ್ನಿಧ್ಯದಲ್ಲಿ ನಾವು ಬಂದಾಗ ಮಾತ್ರ ನಾವು ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಸುಂದರವಾಗಿರುವಂಥ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಇನ್ನು ಮುಂದಿನ ದಿನದಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.
ಮಾತಾಡಕ್ಕೆ ಬ್ಯಾಡ ಅಂದಿದ್ದೆ ಅಪ್ಪರಿಗೆ. ಯಾಕಂದ್ರೆ ನಿನ್ನಿಲಿಂದ ನಮ್ಮ ಶಾಸ್ತ್ರಿಗಳು ನಿಮ್ಗೆ ನಗಿಸಿ ಪ್ರವಚನದ ಬಗ್ಗೆ ರುಚಿ ಇರ್ಲಾದವ್ರಿಗೆ ರುಚಿ ಸಿಕ್ಕಂಗಾಗ್ಯದ. ಮತ್ತು ನಾಳೆಗೆ ನೀವೇನು ಮಾಡ್ಬೇಕಂದ್ರೆ ಒಂದಿಷ್ಟು ಮುಂದಕ್ಕೆ ಬರ್ಬೇಕು ಎಲ್ಲರೂ. ನಿಮಗೆಲ್ಲರಿಗೆ ಜಾಗ ಚಂದ ಸಿಗಕತ್ತದ, ಲೇಟ್ ಬಂದವ್ರಿಗೆ ಜಾಗನೇ ಉಳಿಯವಲ್ತ. ಅದನ್ನಾರ ಹೇಳ್ರಿ ಅಂತ ನನಗೆ ಮೈಕ್ ಕೊಟ್ರು ಅಪ್ಪವರು. ಏಳನೇ ತಾರೀಕಿನ ತನ ನಾವೆಲ್ಲರೂ ಈ ಕಾರ್ಯಕ್ರಮದ ಸಲುವಾಗಿ ಭಾಳಷ್ಟು ಶ್ರಮ ಪಡ್ತಕ್ಕಂಥ, ಅದರ ಜೊತೆಗೆ ಕಾರ್ಯಕ್ರಮವನ್ನು ಈ ನಾಡಿಗೆ ಎಷ್ಟು ಮಂದಿ ನೀವು ಬಂದು ಕುಂತಿರಲ್ಲ, ಕುಂಭಮೇಳಕ್ಕೆ ಹೋಗಕ್ಕೆ ಎಷ್ಟು ಮಂದಿ ತಯಾರಾಗಿರಿ ಕೈ ಎತ್ತರ ನೋಡಮ್ಮ. ಹೋಗೋರು ಯಾರನ್ನ ಪ್ಲಾನ್ ಇದ್ರಂದ್ರೆ ನಾವು ಕರ್ಕೊಂಡು ಹೋಗ್ತೀವಿ ಕುಂಭಮೇಳಕ್ಕೆ. ಯಾರು ಹೋಗಾರ? ಹೌದಿಲ್ಲ, ಹೋಗೋದು ಆಲೋಚನೆನೇ ಮಾಡಬೇಡ್ರಿ. ಯಾಕಂದ್ರೆ ಏಳನೇ ತಾರೀಕು ಆ ಪ್ರಯಾಗದ ಕುಂಭನೇ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಬರ್ತದೆ. ನಮ್ಮ ದತ್ತಾತ್ರೇಯ ಪಾಟೀಲ್ ರವರು ಹೇಳಿದಂಗೆ ಶಿವಶಕ್ತಿ ಸಂಗಮ ಅಂತಕ್ಕಂಥ ಹೆಸರು ಅಪ್ಪವ್ರು ಯಾಕೆ ಇಟ್ಟಾರಂದ್ರೆ, ಶಿವ ಆ ಒಂದು ಗಂಗಾ ನದಿಯ ದಂಡೆ ಮೇಲೆ ಅದನ, ಶಕ್ತಿ ನೀವೆಲ್ಲ ಮುಂದೆ ಕುಂತೀರಿ. ಜಗತ್ತು ಸೃಷ್ಟಿ ಆಗ್ಬೇಕಂದ್ರೆ ನೀವಿಲ್ಲ ಅಂದ್ರೆ ಆಗಂಗೇ ಇಲ್ಲ, ನಿಮ್ಮ ಕಂಪ್ನಿನೇ ಎಲ್ಲ ಕೆಲಸ ಮಾಡ್ಬೇಕು. ಅದಕ್ಕೆ ಆ ಶಿವನನ್ನ ಶಕ್ತಿ ಹತ್ರ ತರ್ಬೇಕಂದ್ರೆ ನಮಗೆ ಶರಣ ಬೇಕು. ಮಧ್ಯಕ್ಕೆ ಶರಣ ಬಸವದನ, ಪ್ರಯಾಗದೊಳಗಿರ್ತಕ್ಕಂಥ ಶಿವ ನೀವೆಲ್ಲರೂ ಸಂಕಲ್ಪ ಮಾಡ್ರೆ ಏಳನೇ ತಾರೀಕು ಇಲ್ಲೇ ಬಂದು ನಿಮಗೆ ದರ್ಶನ ಆಶೀರ್ವಾದ ಕೊಡ್ತಾನೆ. ಅದೇ ಮಹಾಕುಂಭಮೇಳ. ಅಂಥ ಕುಂಭಮೇಳವನ್ನು ಆಯೋಜನೆ ಮಾಡುವ ಸಲುವಾಗಿ ಅನೇಕ ಕಾಣದ ಕೈಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮದಲ್ಲಿ ದುಡಿತಾ ಇದ್ದಾರೆ. ನಾವೆಲ್ಲರೂ ಸಹಿತ ಈ ಕಾರ್ಯಕ್ರಮದ ಯಶಸ್ವಿಗೆ, ಯಾಕಂತಂದ್ರೆ ಭಾಳಷ್ಟು ಸಲ ಸಿಗಂಗಿಲ್ಲ. ಬಹುತ್ ಗಹಿ ತೋಡಿ ರಹಿ ತೋಡಿ ಬಿ ಫಿರ್ ಹೋ ಜಾಯಿ ಮಗರ ತಾಲು ಸೂರ್ಮೆ ಬಂಗ್ನ ಆಜಾಯಿ ಅಂತ ಹೇಳ್ತಾರಂದ್ರೆ ದಿನಗಳು ಕಳೀತಾ ಇದ್ದಾವೆ. ನಾವು ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ತಿಂಗಳುಗಳಿದ್ವು, ಈಗ ದಿನಗಳಾಗಿ ಪರಿವರ್ತನೆ ಆಗ್ಯಾವ, ದಿನಗಳು ತಾಸುಗಳಾಗ್ತವೆ. ಅಂಥ ಅದ್ಭುತ ಕ್ಷಣಕ್ಕೆ ನೀವು ನಾವೆಲ್ಲ ಕಾತರರಾಗಿದ್ದೀವಿ. ಹನ್ನೊಂದು ಸಹಸ್ರ ಮುತ್ತೈದೆಯರು ಉಡಿ ತುಂಬತಕ್ಕಂಥದ್ದಂದ್ರೆ ಸಾಮಾನ್ಯ ಅಲ್ಲ.
ಯಾಕಂತಂದ್ರೆ ಜಗತ್ತಿನ ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮ ಹೇಳ್ತಾನೆ, ವಾಗರ್ತವ್ಯವ ಸಂಪೃಕ್ತವು ವಾಗರ್ತ ಪ್ರತಿಪತ್ತಯೇ ಜಗತ ಪಿತರೋ ಒಂದೇ ಪಾರ್ವತಿ ಪರಮೇಶ್ವರ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತಿ ದೇವತಾ. ನಿಮ್ಮ ಪೂಜಾ ಮಾಡಿದ್ರೆ ಮೂವತ್ತ್ಮೂರು ಕೋಟಿ ದೇವತೆಗಳು ಪೂಜಾ ಮಾಡಿದಂಗೆ. ಅದಕ್ಕೆ ನಿಮ್ಮ ಪೂಜಾ ಮಾಡಿ ನಮ್ಮ ಮಠಕ್ಕೆ ಪುಣ್ಯ ಸಿಗಲಿ ಅಂತ ಅಪ್ಪವರು ಸಂಕಲ್ಪ ಮಾಡಿದ್ದಾರೆ. ಇಲ್ಲಿ ನಡೆಯುವಂಥ ಪುರಾಣ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲ ಜೊತೆಗಿರ್ತಕ್ಕಂಥವ್ರು, ನಿಮ್ಮ ಪಕ್ಕದಾಗಿರ್ತಕ್ಕಂಥವ್ರು ಹನ್ನೊಂದು ಸಾವಿರ ಮಂದಿ ಉಡಿ ತುಂಬೋರು ಏನು ಇದಿರಲ್ಲ, ಅವರು ನಾವು ಅವತ್ತೇನು ನಡೀತದ ಅದರ ಟ್ರೇಲರ್ ನಮಗೆ ಗೊತ್ತಾಗ್ಬೇಕು. ನಮ್ಮ ಶಾಸ್ತ್ರಿಗಳು ಹೇಳ್ಯಾರ, ನಾಳೆಲಿಂದ ಏನದ ಬುತ್ತಿ, ಹೌದಲ್ರಿ? ಎಂಥ ಬುತ್ತಿ? ಶರಣನ ಬುತ್ತಿ. ಶರಣನ ಬುತ್ತಿ ಶರಣನ ಗುಡಿಲಿಂದ ಈ ಮಠಕ್ಕೆ ಏನು ಬರ್ತದಲ್ಲ, ನಾಳೆಲಿಂದ ಪ್ರಾರಂಭ ಆಗ್ತದೆ. ಅದು ಪ್ರಾರಂಭ ಆದಂಗೆ ಹೆಂಗಾಗ್ಬೇಕಂದ್ರೆ ಅಲ್ಲಿಂದ ಇಲ್ಲಿಗೆ ಏಕ ಆಗ್ಬೇಕು. ಯಾಕಂದ್ರೆ ನೀವು ತಯಾರಾದ್ರೆ ಯಾವುದೂ ನಿಂದ್ರಂಗಿಲ್ಲ. ಆದ್ರೆ ನೀವು ಮನಸ್ಸು ಮಾಡ್ಬೇಕಷ್ಟೇ. ನೀವು ಮನಸ್ಸು ಮಾಡ್ತೀರಿ ಅಂತ ನಮ್ಮ ಖಾತ್ರಿನೂ ಅದ. ಯಾಕಂತಂದ್ರೆ ಕಾರ್ಯಕ್ರಮದ ಸ್ವರೂಪ ಪೂರ್ಣ ನಿಮ್ಮದದ. ಆ ಮಠದ ಉದ್ಘಾಟನೆ ಲೋಕಾರ್ಪಣೆ ಕೆಲಸ ಮಾಡ್ಬೇಕಂದ್ರೆ ಮನಿ ಯಜಮಾನ ಮನಿ ಕಟ್ತಾನೆ. ಮನಿ ಕಟ್ಬೇಕಂದ್ರೆ ಪಿಲ್ಲರ್ ಆಗ್ತದ, ಬೇಸ್ಮೆಂಟ್ ಆಗ್ತದ, ಸ್ಲ್ಯಾಬ್ ಆಗ್ತದ, ಎಲ್ಲ ಕಟ್ಟಡ ಮುಗಿತದ. ಓಪನಿಂಗ್ ಮಾಡೋದು ಮನಿ ಯಜಮಾನನ ಕೆಲಸ ಇಲ್ಲಿ ನಿಮ್ಮದು ಇರ್ತದ. ಯಾರ್ದು? ಮನ್ಯಾಗಿರೋರ್ದು. ಭಕ್ತ ಮತ್ತು ಭಗವಂತನ ಸಂಬಂಧ ಎಷ್ಟು ದೊಡ್ಡದಂದ್ರೆ, ಶಾಂತವೀರ ಶಿವಾಚಾರ್ಯರು ಇಲ್ಲಿ ಭಗವಂತನಾಗಿ ಇಲ್ಲಿ ನಮ್ಮ ಮಠದೊಳಗೆ ಎಲ್ಲ ಕೆಲಸಗಳನ್ನು ರಾಜಶೇಖರ ಶಿವಾಚಾರ್ಯ ಮೂಲಕ ಮಾಡಿಸ್ತಾ ಇದ್ದಾರೆ. ಆ ಒಂದು ಭಗವಂತನಿಗೆ ತೃಪ್ತಿ ಆಗ್ಬೇಕಂದ್ರೆ ಭಕ್ತರಾಗಿರ್ತಕ್ಕಂಥ ನಾವು ಈ ಒಂದು ಹದಿನೆಂಟು ದಿವಸಗಳ ಕಾರ್ಯಕ್ರಮ ಒಂದು ನೂರದ ನಲವತ್ನಾಲ್ಕು ವರ್ಷಕ್ಕೆ ಅಲ್ಲಿ ಕುಂಭಮೇಳ ಆಗ್ತದೆ. ಒಂದು ನೂರು ವರ್ಷದ ಶತಾಯುಷಿ ಪೂಜ್ಯರು ಹದಿನಾಲ್ಕು ಪುರಗಳಿಗೆ ಮಠ ನಮ್ಮದು. ಒನ್ ಡಬಲ್ ಫೋರ್ ನೀವು ಯೋಚನೆ ಮಾಡ್ರಿ. ಒನ್ ಡಬಲ್ ಫೋರ್ ಅಂದ್ರೆ ಒಂಬತ್ತು, ನಾಲ್ಕು ನಾಲ್ಕು ಎಂಟು, ನಾಲ್ಕು ನಾಲ್ಕು ಎಂಟು ಒಂದು ಒಂಬತ್ತೇ. ಮತ್ತು ನಮ್ಮ ಇಚ್ಛೆ ಸಂಕಲ್ಪ ಏನಂತಂದ್ರೆ, ಪರಮ ಪೂಜ್ಯರ ಚೌದಾಪುರಿ ಮಠದೊಳಗೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಪ್ರಯಾಗರಾಜದಾಗಾದ್ರೆ ಈ ವರ್ಷ ಈ ಮಠದೊಳಗ ಆ ನೂರ ನಲವತ್ನಾಲ್ಕು ವರ್ಷದ ಪ್ರಯಾಗರಾಜದ ಕುಂಭಮೇಳ ಮೀರ್ಸಂತ ಕೆಲಸ ನಿಮ್ಮ ಕೈಯಾಗದ, ನಿಮ್ಮೆಲ್ಲರ ಉಡಿಲೊಳಗದ. ನಿಮ್ಮ ಉಡಿಲು ನಿಮ್ಮ ಒಡಿಲು ತುಂಬತಕ್ಕಂಥ ಕೆಲಸ ಯಾಕೆ ಮಾಡಿದೇವಂತಂದ್ರೆ, ನೀವೆಲ್ಲ ತಾಯಂದ್ರು ಸಮೃದ್ಧಿಯಿಂದ ಒಡಲನ್ನು ತುಂಬಿಕೊಂಡು ಇವತ್ತೇನು ಬಂದಿರಲ್ಲ, ನೀವೆಲ್ಲ ತಾಯಂದ್ರು ನಿಮ್ಮ ತವರ ಮನೆಗಳಿಗಿರ್ತಕ್ಕಂಥ ನಿಮ್ಮ ಹೆಣ್ಮಕ್ಳಿಗೆ, ಅಂದ್ರೆ ನೀ ಮನೆಯಿಂದ Gulbarga ದಿಂದ ಯಾವ ಯಾವ ಊರುಗಳಿಗೆ ಕೊಟ್ಟಿರಿ, ಆ ಎಲ್ಲ ತವರ ಮನೆ ಕೊಟ್ಟಿರ್ತಕ್ಕಂಥ ಹೆಣ್ಮಕ್ಳು ಇಲ್ಲೇ ನೀವು ನಮ್ಮ ಮನೆ ಅಂತ ಬಂದಿರಿ, ಗಂಡನ ಮನೆಯಾಗಿದ್ದೀರಿ ನೀವು. ನಿಮಗೆ ತವ್ರ ಮನೆ ಯಾವ್ದಂದ್ರೆ ಚೌದಾಪುರಿ ಮಠ.
ಈ ಚೌದಾಪುರಿ ಮಠ ನಿಮಗೆ ತವರ ಮನೆ ರೀತಿಯಿಂದ ಉಡಿ ತುಂಬತಕ್ಕಂಥ ಸಂಕಲ್ಪ ಪೂಜ್ಯರು ಮಾಡಿದ್ದಾರೆ. ಆ ನೂರ ನಲವತ್ನಾಲ್ಕು ವರ್ಷಗಳ ಪ್ರಯಾಗದ ಕುಂಭರಾಜವನ್ನು ಮೀರಿಸ್ ಕುಂಭಮೇಳವನ್ನು ಮೀರಿಸ್ತಕ್ಕಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಚೌದಾಪುರಿ ಮಠದ ಭಕ್ತರು ನೀವೆಲ್ಲ ಮಾಡ್ತಾ ಇದ್ದೀರಿ. ಅದಕ್ಕೆ ನಿಮಗಿಷ್ಟೆಲ್ಲ ಹೊಗಳಕತ್ತೀನಿ ಅಂದ್ರೆ ಬುಡಾಕಲ್ಲ. ನಾಳೆ ಮುಂಜಾನೆ ಒಂಬತ್ತು ಗಂಟೆಗೆ ನಿಮಗೆ ಮೀಟಿಂಗ್ ಅದ. ಒಂಬತ್ತು ಗಂಟೆಗೆ ಶಾಸ್ತ್ರಿಗಳು, ನಾವು ಪೂಜ್ಯರು ಮುಂದೆ ನಡೆಯುವಂಥ ಏಳನೇ ತಾರೀಕಿನ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಏನೆಲ್ಲ ಕೆಲಸಗಳು ಮಾಡಬೇಕು ಅದು ನಾವು ನೀವುಗಳೆಲ್ಲ ಮಾಡಿ ಆ ಶರಣನ ಮತ್ತು ಶಾಂತವೀರ ಶಿವಾಚಾರ್ಯರ ಕೃಪೆಗೆ ನಾವು ಪಾತ್ರರಾಗೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಈ ಮಾತು ವಿರಾಮಗೊಳಿಸ್ತೇನೆ. ಶಿವಂಭೂಯ.
ದೇವಾಪುರ ಅಪ್ಪವರಂತರೂ ಎಲ್ಲ ಹೇಳಿದಾರೆ. ಅದಕ್ಕಿಂತ ಮುಂಚೆ ನಮ್ಮ ಅನ್ನದಾನ ಶಾಸ್ತ್ರಿಗಳು ನಾಳೆ ನಿಮಗೆ ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ ಕರೆದಿದ್ದ ಉದ್ದೇಶ ಏನಂದರೆ, ಮುಂಬರುವ ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿತ್ತು, ಸಂಘಟನೆ ಇನ್ನೂ ಬಲಗೊಳ್ಳಬೇಕಾಗಿತ್ತು ಅಂತಂದರೆ ಏನೇನು ನಾವು ಮಾಡಿದರೆ ಅದರ ಫಲ ಏನು ಸಿಗ್ತದ ಅಂಥೇಳಿ ನಾಳೆ ನಿಮಗೆ ಹೇಳ್ತಾರೆ. ಆ ಕೆಲಸದೊಳಗೆ ಶಾಸ್ತ್ರಿಗಳು ಬಹಳ ಜಾಗ್ರದರ, ಹುಷಾರದಾರ. ಅದಕ್ಕೆ ಈಗಾಗಲೇ ನಿಮಗೊಂದು ಹೇಳಿದ್ದಾರೆ, ಏನು ಶರಣನ ಬುತ್ತಿ ಅಂತ ಹೇಳಿದ್ದಾರೆ. ಬುತ್ತಿಯೊಳಗೆ ಏನೇನು ಬೇಕಂತಲೂ ಹೇಳ್ಯಾರಂತ ಅನಿಸ್ತದ ನನಗೆ, ಹೌದಲ್ರಿ? ಹಿಂಗೆ ಒಬ್ಬಕ್ಕೆ ಭಾಳ ಜಿಪುಣ ಇದ್ಲು, ಊರಿಗೆ ಫೇಮಸ್ ಇದ್ಲಕ್ಕಿ. ಊರಿಗೆ ಫೇಮಸ್ ಇದ್ಲಂದ್ರೆ ಹ್ಯಾಂಗಂದ್ರೆ ಪರೂರಿನ ಭಿಕ್ಷಕರು ಕೂಡ ಆ ಮನೆಗೆ ಗೊರ್ತಿಡಿತಿದ್ರು. ಯಾಕೆ ಗೊರ್ತಿಡಿದ್ರು ಅಂದ್ರೆ ಆ ಮನೆಗೆ ಹೋದ್ರೆ ಅಗಳನ್ನ ಸಿಗಲ್ಲ ಅಂತ ಅವ್ರಿಗೆ ಗೊತ್ತಿತ್ತು, ಅಷ್ಟು ಫೇಮಸ್ ಇದ್ಲಕ್ಕಿ. ಸುತ್ತ ಹಳ್ಳಿ ಬಿಟ್ಟು ಬೇರೆ ಹಳ್ಳಿ ಒಬ್ಬ ಭಿಕ್ಷುಕ ಆ ಮನೆಗೆ ಬಂದು ಭಿಕ್ಷೆ ಕೇಳಬೇಕಂತ ನಿಂದಿರ್ತಾನೆ. ನಿಂದ ತಕ್ಷಣ ಮನ್ಯಾಗ ಆಕಿ ಇರಲ್ಲ, ಆಕಿ ಎಲ್ಲಿ ಹೋಗಿರ್ತಾಳಂದ್ರೆ ಬಟ್ಟೆ ತೊಳ್ಯಾಕ ಹಳ್ಳಕ್ಕೆ ಹೋಗಿರ್ತಾಳೆ. ಹಳ್ಳಕ್ಕೆ ಹೋಗ್ಬೇಕಾಗಿತ್ತಂದ್ರೆ ಆಕಿ ಏನು ಮಾಡಿರ್ತಾಳಂದ್ರೆ ಮನ್ಯಾಗ ಹುಗ್ಗಿ ಮಾಡಿಟ್ಟು ಹೋಗಿರ್ತಾಳೆ. ಹುಗ್ಗಿ ಮಾಡಿ ಗಂಡಗ ಹೇಳಿ ಹೋಗಿರ್ತಾಳ, ನೋಡು ನಾ ಬರತನ ಇದ್ರಾಗಿಂದು ಒಂದು ಒಂದು ಒಂದಿಷ್ಟು ಒಂದು ಚಮಚನೂ ಅದ್ರೊಳಗೆ ಹೋಗಿರಬಾರ್ದು, ನಾ ಬಂದ ಮೇಲೆ ನಾ ನೀ ಸೇರೆ ಹುಗ್ಗಿ ತಿನ್ನಮ್ಮು ಅಂತ ಹೇಳಿ ತಾಕೀತು ಮಾಡಿ ಆಕಿ ಬಟ್ಟೆ ಒಗ್ಯಾಕೆ ಹೋಗಿರ್ತಾಳ. ಆ ಟೈಮಿಗೆ ಇವ ಬಂದಿರ್ತಾನೆ. ಭಿಕ್ಷುಕ ಬಂದು ಕೇಳ್ತಾನ. ಕೇಳಿದ ತಕ್ಷಣ ಗಂಡಗ ಭಾಳ ಒಳ್ಳೆಯ ಮನುಷ್ಯ ಇರ್ತಾನ, ಅವ ಕೇಳೋದು ನೋಡಿ ಮನಸ್ಸು ಚುರ್ರು ಅಂತದ. ಚುರ್ರು ಅಂದು ಈಕಿ ಇದ್ದ ಈಕಿ ಇದ್ದಾಗರೆ ಕೊಡಲ್ಲ, ಈಗ ಮತ್ತು ಆಕಿ ಬಟ್ಟೆ ಒಗ್ಯಾಕೆ ಹೋಗ್ಯಾಳ ಅಂದಮೇಲೆ ನಾನೇ ಭಿಕ್ಷೆ ಹಾಕಿದ್ರಾಯ್ತು, ಅನ್ನದಾನ ಮಾಡಿದ್ರಾಯ್ತು ಅಂಥೇಳಿ ಆ ಬೋಗಾಣಿನೇ ತಂದುಬಿಡ್ತಾನೆ ಹೊರಗವ.
ಬೋಗಣಿನೇ ತರ್ತಾನೆ. ತಂದು ಆ ಭಿಕ್ಷುಕ ಪೂರಾ ಖಾಲಿ ಮಾಡಿ ಹೋಗಪ್ಪ ನೀವು ಊಟ ಮಾಡಂತ ಹೇಳಿ ಕಳಿಸ್ತಾನ. ಇಕ್ಕಿ ಬಟ್ಟೆ ಒಗೆದು ಹೈರಾಣಾಗಿ ಬಂದು ಬರ್ರಿ ಹುಗ್ಗಿ ಉಣಮ್ ಅಂತ ಈಕಿ. ಹುಗ್ಗಿ ಉಣಮ್ ಅಂತ ಹೇಳಿ ಕರಿತಾಳ, ಬೋಗಣಿ ಕೈಯಾಗ ಹಿಡಿತಾಳ, ಹಗುರತ್ತದ. ಹಗುರದ ತಕ್ಷಣ ಸಿಟ್ಟು ಬರ್ತದೆ ಈಕಿಗೆ. ಸಿಟ್ಟು ಬಂದು ಯಾಕ್ರಿ ಹುಗ್ಗಿ ಏನಾಯ್ತು ಅಂತ ಕೇಳ್ತಾಳೆ. ಹುಗ್ಗಿ ಏನಾಯ್ತು ಅಂದ್ರೆ ಅವ ಏನು ಹೇಳ್ತಾನೆ, ಬೆಕ್ಕು ಬಂದು ಬೀಳಿಸಿತ್ತು, ಕೆಳಗೆಲ್ಲ ಹಾಳಾಗಿತ್ತು, ಅದಕ್ಕೆ ನಾನೇ ಬಳದು ಹಾಕೀನಿ ಅಂತ ಅವ ಸುಳ್ಳಾಡ್ತಾನೆ. ಸುಳ್ಳಾಡಿದ ತಕ್ಷಣ ಯೋಗ ಯೋಗ ಇಬ್ಬರು ಒಮ್ಮಲಿಗೆ ಸಾಯ್ತಾರೆ. ಸತ್ತ ತಕ್ಷಣ ಮ್ಯಾಲ ಇವರಿಗೆಲ್ಲ ಊಟಕ್ಕೆ ಕೊಡ್ತಿರ್ತಾರೆ. ಊಟಕ್ಕೆ ಕೊಡತ್ನ್ಯಾಗ ಅವತ್ತಲ್ಲಿ ಹುಗ್ಗಿನೇ ಇರ್ತದೆ. ಎಲ್ಲರಿಗೂ ಹುಗ್ಗಿ ಬಡಿಸ್ತಾರೆ. ಹುಗ್ಗಿ ಬಡಿಸಿ ಹುಗ್ಗಿ ಮೇಲೆ ಏನು ಬೇಕ್ರಿ? ತುಪ್ಪ ಬೇಕಲ್ಲ. ಎಲ್ಲರಿಗೂ ತುಪ್ಪ ಬಡಿಸ್ತಾರೆ, ಇವ್ರಿಬ್ರಿಗೆ ಬಡಿಸಲ್ಲ. ಎಲ್ಲರಿಗೆ ತುಪ್ಪ ಹಾಕಿರ್ತಾರ, ಇವ್ರಿಬ್ರಿಗೆ ಹಾಕಲ್ಲ. ಆಕಿಗೆ ಸಿಟ್ಟು ಬರ್ತದೆ. ಆಕಿಗೆ ಸಿಟ್ಟು ಬಂದು ಅಲ್ಲಿದ್ದವ್ರಿಗೆ ಕರೆದು, ಏನ್ರಿ ಎಲ್ಲರಿಗೆ ತುಪ್ಪ ಹಾಕಿದ್ರಿ, ಪಂತ್ಯಾಗ ಪರಪಂತಿ ಮಾಡ್ತೀರೇನು, ನಮಗೆ ಯಾಕೆ ನೀ ತುಪ್ಪ ಹಾಕಿಲ್ಲ ಅಂತ ಕೇಳ್ತಾರೆ. ಅವಾಗ ಅವ್ರೇನಂತಾರ, ನೀ ಏನು ದಾನ ಮಾಡಿದೆ ಅದು ವಾಪಸ್ ಸಿಕ್ಕದವ, ದಾನ ಮಾಡಿದ್ಕಿಂತ ಜಾಸ್ತಿ ಸಿಗಂದ್ರೆ ಇಲ್ಲಿ ಸಿಗಲ್ಲ, ಅದಕ್ಕೆ ನೀ ಹುಗ್ಗಿ ದಾನ ಮಾಡಿ ಹುಗ್ಗಿ ಇಷ್ಟೇ ಸಿಕ್ಕದ, ಹುಗ್ಗಿ ಜೊತೆ ತುಪ್ಪನೂ ದಾನ ಮಾಡಿದ್ದೆ ಅಂದ್ರೆ ಅದನ್ನು ಸಿಗ್ತಿತ್ತು, ಅದಕ್ಕೆ ನೀ ಬರೀ ಹುಗ್ಗಿನೇ ದಾನ ಮಾಡಿ. ಅಕ್ಕಿಗೆ ಯಾವಾಗ ಕಲ್ಪನೆ ಬರ್ತದ, ಹುಗ್ಗಿ ನಾ ಯಾವಾಗ ದಾನ ಮಾಡೀನಿ. ಬಗಲಾಗಿದ್ದ ಗಂಡಗೆ ಸಿಟ್ಲೆ ನೋಡ್ತಾಳ ಅಕ್ಕಿ. ಸಿಟ್ಟು ನೋಡೋಣ ಅವ ಅಂತನ, ಇಲ್ಲ ನಾನೇ ನೀಡೀನಿ ಅಂತ. ನಾವು ನಾನೇ ನೀಡಿಲ್ಲ ಅಂದಾಗ ಹುಗ್ಗಿ ಅವಾಗ ಹೋಗಿದ್ದು ಒಂದು ತ್ರಾಸ, ಎದ್ರ ಹುಗ್ಗಿ ಅದ, ಹುಗ್ಗಿಯಾಗ ತುಪ್ಪ ಎಲ್ಲ ಇದೊಂದು ತ್ರಾಸ. ನೀಡೋದು ನೀಡಿದಿ, ಹುಗ್ಗಿ ಮೇಲೆ ತುಪ್ಪ ಅಲ್ಲೇ ಮ್ಯಾಲೆ ಇತ್ತು, ಅದೆಷ್ಟು ಹಾಕಿದೆ ಅಂದ್ರೆ ಇವತ್ತು ನಾವು ಹುಗ್ಗಿ ತುಪ್ಪನ ತಿಂತಿದ್ವಿ ಅಂತ ಹೇಳಿ ಆಕಿ ಬೈತಾಳ. ಹೇಳೋ ತಾತ್ಪರ್ಯ ಏನಂದ್ರೆ, ರೊಟ್ಟಿ ಜೊತೆ ಏನೇನು ಹೇಳ್ಯಾರಲ್ಲ, ರೊಟ್ಟಿ ಜೊತೆ ಏನೇನು ಹೇಳ್ಯಾರಲ್ಲ ಅವು ಇಲ್ಲಿ ಬಂದ್ರೆ ನೀವು ಮುಂದೂ ಸಿಗ್ತಾವ ಅಂತ ಹೇಳಕತ್ತೀನಿ ನಾನು. ಹಂಗೆ ನಾಳೆ ಶಾಸ್ತ್ರಿಗಳೆಲ್ಲ ನಿಮಗೆ ಭಾಳ ತಯಾರಿ ಮಾಡ್ತಾರೆ, ಅದ್ರಾಗ ಭಾಳ ನಿಪುಣರದಾರ ಅವ್ರು, ಭಾಳ ಹುಷಾರದಾರ. ನೀವು ಬರ್ರಿ, ಬಂದವ್ರ ಎದುರು ಕುಂತ್ರೆ ನಿಮಗೆಲ್ಲ ಅದರ ಸವಿಸ್ತಾರವಾಗಿ ಹೇಳ್ತಾರೆ. ಅದೆಲ್ಲದಕ್ಕೂ ಮುಖ್ಯವಾಗಿ ನಾಳೆ ಏಳನೇ ತಾರೀಕಂತರೂ ಹೇಳಿದಾರೆ ಅಪ್ಪವ್ರು, ಕುಂಭಮೇಳ ಆಗ್ತದಂತೆ. ಹಂಗೆ ಅದಕ್ಕಿಂತ ಪೂರ್ವಭಾವಿಯಾಗಿ ಮಠದೊಳಗೆ ಭಾಳ ಕಾರ್ಯಕ್ರಮಗಳು ಅದಾವ. ಏನದಾವ? ಇಪ್ಪತ್ತಾರನೇ ತಾರೀಕು ಹೆಲ್ತ್ ಚೆಕಪ್ ಅದ. ಏನಂತೀರಿ ನೀವು? ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇಪ್ಪತ್ತಾರು ಸಂಡೇ. ಕೆಲ್ಸಕ್ಕೆ ಹೋಗೋರು ಜೆಂಡಾ ಹಾರಿಸಿ ಮಠಕ್ಕೆ ಬರ್ರಿ. ಮಠಕ್ಕೆ ಬಂದು ನಿಮ್ಮ ಬಿ ಪಿ, ಶುಗರ ಏನೇನು ಇರ್ತಾವಲ್ಲ ಎಲ್ಲ ಫ್ರೀಯಾಗಿ ಚೆಕ್ ಮಾಡ್ತಾರೆ. Gulbarga ಹಾರ್ಟ್ ಫೌಂಡೇಶನ್ದವರು ಇಲ್ಲಿ ನಿಮ್ಗೆ ಫ್ರೀ ಹೆಲ್ತ್ ಕ್ಯಾಂಪ್ ಇಟ್ಕೊಂಡ್ರೆ. ಅದ್ರ ಜೊತೆಗೆ ಮೂವತ್ತನೇ ತಾರೀಕಂತರೂ ಪೂಜ್ಯ ಗುರುಗಳವರ ಮೂರ್ತಿ ಮೆರವಣಿಗೆ ಅದ. ಅದಾದ ನಂತರ ಎರಡನೇ ತಾರೀಕು ಸಾಯಂಕಾಲ ಮತ್ತು ಮೂರನೇ ತಾರೀಕು ಬ್ರಾಹ್ಮಿ ಮುಹೂರ್ತದೊಳಗೆ ಪೂಜ್ಯರ ಒಂದು ಮೂರ್ತಿ ಮತ್ತು ಅದರ ಲಿಂಗದ ಗದಿಗೆ ಮೇಲೆ ಲಿಂಗ ಪ್ರತಿಷ್ಠಾಪನೆ ಆಗ್ತದೆ. ಅದಾದ ನಂತರ ಆರನೇ ತಾರೀಕು ಹಂಗೆ ಚಂಡಿ ಹೋಮ ರುದ್ರ ಯಾಗ ಸ್ಟಾರ್ಟ್ ಆಗ್ತದೆ ಅವತ್ತಿನಿಂದ. ಅದಾದ ನಂತರ ಆರನೇ ತಾರೀಕು ಪುರಾಣ ಮಹಾಮಂಗಲ ಆಗ್ತದೆ. ಏಳನೇ ತಾರೀಕು ರಂಭಾಪುರಿ ಜಗದ್ಗುರು ಅವರ ಸಾನ್ನಿಧ್ಯದೊಳಗೆ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ಅಧ್ಯಕ್ಷತೆಯೊಳಗೆ ಆ ಕಾರ್ಯಕ್ರಮ ನಡೀತದ. ಅದಕ್ಕೆಲ್ಲ ನೀವು ಸನ್ನದ್ಧರಾಗಬೇಕು. ಜೊತೆಗೆ ಇಲ್ಲಿವರೆಗೆ ಬಂದವರೆಲ್ಲ ಮಠ ಭಾಳ ಚಲೋ ಆಗ್ಯದ, ಮಠ ಭಾಳ ಚಲೋ ಆಗ್ಯದ ಅಂತ ಎಲ್ಲ ಎಲ್ಲರೂ ಹೇಳ್ಯಾರ. ಮಠ ಎದಕ್ಕೆ ಚಲೋ ಆಗ್ಯದ ಅಂದ್ರೆ ಎದುರು ಕುಂತವ್ರ ಮನಸ್ಸು ಚಲೋ ಅದ ಅಂಥೇಳಿ ಮಠ ಚಲೋ ಕಾಣಕತ್ತದ. ನೀವೇನು ಎದುರು ಕುಂತು ನಮಗೆ ಹರಸ್ತೀರಲ್ಲ, ನೀವು ಹರಸಿದ್ದೇ ನಮಗೆ ಶಕ್ತಿ. ನಾವು ಇನ್ನಷ್ಟು ಕೆಲಸ ಮಾಡೋಕೆ ಪ್ರೋತ್ಸಾಹ ಯಾರು ಕೊಡ್ತೀರಂದ್ರೆ ನೀವು ಕೊಡ್ತೀರಿ. ಗದ್ದೆಗೆ ಇರ್ತಕ್ಕಂಥ ಶರಣ ಕೊಡ್ತಾನ, ಶಾಂತವೀರ ಶಿವಾಚಾರ್ಯರು ಕೊಡ್ತಾರಂತ ಹೇಳಿ ಇಂಥ ಕಾರ್ಯಕ್ರಮ ಆತಾವ. ಜೊತೆಗೆ ಈ ಕಾರ್ಯಕ್ರಮ ಈ ಈ ಈ ಈ ಕಟ್ಟಡ ನಾವು ಪ್ರಾರಂಭ ಮಾಡಬೇಕಾಗಿತ್ತಂದ್ರೆ ನಮಗೆಲ್ಲ ರೀತಿಯಾಗಿ ಸಹಾಯ ಮಾಡಿದವರು ಯಾರಂದ್ರೆ ನಮ್ಮ ಅಪ್ಪು ಗೌಡ್ರು. ಅದ್ರ ಜೊತೆಗೆ ಕುಳಿತಿರ್ತಕ್ಕಂಥ ಎಲ್ಲ ಇಲ್ಲೇನು ವೇದಿಕೆ ಮೇಲೆ ಕುಂತಾರಲ್ಲ ಅವರೆಲ್ಲರೂ ಮನಸಾರೆ ಸೇವೆ ಮಾಡ್ಯಾರಂತ ಹೇಳಿ ಈ ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ಯದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಟೈಮ್ ಒಂಬತ್ತುವರೆ ಆಗ್ಯದ, ಶಾಲೆ ಒಳಗೆ ಬೆಲ್ ಹೊಡಿಯೋಣ ಹೌದಲ್ಲ? ಒಂದು ಒಂದು ಹತ್ತು ನಿಮಿಷ ಒಂದರಿಂದ ಒಂದು ಹದಿನೈದಕ್ಕೆ ನೀವೇನಾದರೂ ಬೆಲ್ ಹೊಡೆದು ಹೊಡೆಯೋದು ಲೇಟ್ ಮಾಡಿದ್ರಿ ಅಂದ್ರೆ ಹುಡುಗರು ಚಡ್ಪಡಾಸ್ತಾರೆ. ಹಂಗೆ ನಿಮ್ಮ ಬೆಲ್ ಆಗ್ಯದಂತ ನನಗೆ ಗೊತ್ತದ. ಮುಂದೆ ಏನು ಅಂದರೆ ಈ ಕಾರ್ಯಕ್ರಮಕ್ಕೆ ಮಹಾಮಂಗಲ ಆಗ್ತದೆ. ಆ ನಂತರ ನೀವೆಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ನಾಳೆ ತೊಟ್ಟಿಲು ಕಾರ್ಯಕ್ರಮ. ಆ ತೊಟ್ಟಿಲಿನ ಕೆಳಗೆ ಯಾರು ಈಗಾಗಲೇ ಶಾಸ್ತ್ರಿಗಳು ಹೇಳಿದ್ದಾರೆ, ಆ ಪ್ರಕಾರವಾಗಿ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರ ಹಾಗೂ ಶಾಂತವೀರ ಶಿವಾಚಾರ್ಯರ ಒಂದು ಗದ್ದಿಗೆಯ ಸ್ಪರ್ಶ ಮಾಡಿಕೊಂಡೇನು ಕಾಯಿ ತಂದು ನಿಮ್ಮ ಉಡಿಯೊಳಗೆ, ಅಂದರೆ ಯಾರಿಗೆ ಸಂತಾನ ಭಾಗ್ಯ ಇಲ್ಲ ಅಂಥವ್ರಿಗೆ ಪೂಜ್ಯರು ಆ ಉಡಿಯೊಳಗೆ ಕಾಯಿಯನ್ನು ಹಾಕಿದರೆ ಭಾಳಷ್ಟು ಜನಕ್ಕೆ ಇಲ್ಲಿ ಅನುಭವನೂ ಆಗ್ಯದ.
ಯಾಕಂದರೆ ನಾವೆಲ್ಲ ಶರಣನ ಕೋಳಿಯೊಳಗಿರೋರು, ಶರಣನ ನೆರಳು ಶಾಂತವೀರ ಶಿವಾಚಾರ್ಯರ ಗದಿಗೆ ಮೇಲೆ ಬಿದ್ದದಂದರೆ ಅವರು ಇವರು ಇಬ್ಬರು ಸೇರಿ ನಿಮಗೆ ಸಂತಾನ ಭಾಗ್ಯ ಕೊಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ನಾಳೆ ಯಾರಿಗೆ ಸಂತಾನ ಭಾಗ್ಯ ಬೇಕು ಅವರು ಬಂದು ಆ ತೊಟ್ಟಿಲದ ಪೂಜೆ ಪಾಲ್ಗೊಂಡು ನಂತರ ಪೂಜ್ಯರಿಂದ ಆಶೀರ್ವಾದವನ್ನು ತೆಗೆದುಕೊಂಡಿದ್ದಾದರೆ ಭಗವಂತ ತಮಗೆಲ್ಲನೂ ಕರುಣಿಸ್ತಾನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇನ್ನು ಮುಂದೆ ಈ ಕಾರ್ಯಕ್ರಮ ಸಂಗಮೇಶ್ ಪಾಟೀಲ್ ಅವರು ಮಹಾಮಂಗಲದೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ತದನಂತರ ಪ್ರಸಾದ ಇರುತ್ತದೆ. ಪ್ರಸಾದ ತಾವೆಲ್ಲರೂ ಶಾಂತ ರೀತಿಯಿಂದ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ನಾನು ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ.